ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಈ ವಾರ ಅಂದರೆ ಬುಧವಾರ ಶಿವರಾತ್ರಿಯ ಹಬ್ಬ. ಶಿವರಾತ್ರಿ ಅಂದರೆ ಶಿವ ಅಂದರೆ ಮಂಗಳ, ರಾತ್ರಿ ಮಂಗಳವಾದ ರಾತ್ರಿ ಅಂತ, ಅಂದರೆ ಗಿರಿಜಾ ಕಲ್ಯಾಣವಾಗಿರುವಂತಹ ದಿನ. ಶಿವಪುರಾಣದಲ್ಲಿ ದಕ್ಷ ಮಗಳಾದ ಸತೀದೇವಿ, ದಕ್ಷರಾಜನು ಒಂದು ಯಾಗವನ್ನು ಮಾಡಲು ನಿರ್ಧರಿಸಿ ಆ ಯಾಗ ಮಾಡುವ ಸಮಯದಲ್ಲಿ ಸತೀದೇವಿಯ ಗಂಡನಾದ ಈಶ್ವರನನ್ನ ಏನೋ ಅವಮಾನ ಮಾಡ್ತಾನೆ. ಅವಮಾನ ಮಾಡಿದ ಆ ಬೇಜಾರಿನಲ್ಲಿ ಸತೀದೇವಿ ಯಜ್ಞಕುಂಡದಲ್ಲಿ ಅವಳ ಪ್ರಾಣತ್ಯಾಗ ಮಾಡ್ತಾಳೆ. ಪತ್ನಿಯ ಅಗಲುವಿಕೆಯನ್ನು ತಾಳಲಾರದೆ ಈಶ್ವರನು ವಿರಹ ವೇದನೆಯಿಂದ ಅರಣ್ಯದಲ್ಲಿ ಅವನು ತಪಸ್ಸನ್ನು ಮಾಡಲು ಪ್ರಾರಂಭ ಮಾಡ್ತಾನೆ. ಅದೇ ಸತೀದೇವಿ ಇನ್ನೊಂದು ಜನ್ಮದಲ್ಲಿ ಪರ್ವತರಾಜನ ಮಗಳಾಗಿ ಅಂದರೆ ಪಾರ್ವತಿಯಾಗಿ ಹುಟ್ಟುತ್ತಾಳೆ. ನಾರದ ಮಹರ್ಷಿಗಳು ಒಂದು ಬಾರಿ ಪರ್ವತರಾಜನ ಆಸ್ಥಾನಕ್ಕೆ ಬಂದು ಪಾರ್ವತಿಯು ಈಶ್ವರನ ಅರ್ಧಾಂಗಿ ಆಗ್ತಾಳೆ ಅಂತ ಭವಿಷ್ಯ ನುಡಿತಾರೆ. ಆ ಸಮಯದಲ್ಲಿ ಏನಾಗತ್ತೆ, ತಾರಕಾಸುರನ ಹಾವಳಿ ತುಂಬ ಜಾಸ್ತಿಯಾಗಿ ಎಲ್ಲ ದೇವತೆಗಳಿಗೂ ಅವನು ತೊಂದರೆ ಕೊಡ್ತಾ ಇರ್ತಾನೆ. ತಾರಕಾಸುರನನ್ನ ಅವನ ಕಾಟವನ್ನು ತಾಳಲಿಕ್ಕಾಗ್ದೇನೆ ಎಲ್ಲ ದೇವಾನುದೇವತೆಗಳು ಇಂದ್ರಲೋಕಕ್ಕೆ ಹೋಗಿ ಇಂದ್ರನನ್ನ ಭೇಟಿಯಾಗ್ತಾರೆ. ಭೇಟಿಯಾಗಿ ತಮ್ಮ ಕಷ್ಟಗಳನ್ನು, ಅಂದರೆ ತಾರಕಾಸುರನನ್ನ ಹೇಗಾದರೂ ಮಾಡಿ ಸಂಹಾರ ಮಾಡಲೇಬೇಕು ಅಂತ ಅವನನ್ನು ಪ್ರಾರ್ಥಿಸ್ತಾರೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ನಾನೇ ಅವನಿಗೆ ತಾರಕಾಸುರನಿಗೆ ವರ ಕೊಟ್ಟಿದ್ದೀನಿ, ಹಾಗಾಗಿ ನಾನು ಅವನನ್ನು ಸಂಹಾರ ಮಾಡೋ ಹಾಗಿಲ್ಲ. ಈಶ್ವರ ಪಾರ್ವತಿ ಅವರ ಮಗನಿಂದ ಮಾತ್ರ ತಾರಕಾಸುರನ ಸಂಹಾರ ಸಾಧ್ಯ ಅಂತ. ಆದರೆ ಈಶ್ವರ ಕಾಡಿನಲ್ಲಿ ತಪಸ್ ಮಾಡ್ತಾ ಇದ್ದಾನೆ, ಹೇಗೆ ಈಶ್ವರನಿಗೆ ಈಶ್ವರ ಪಾರ್ವತಿಯವರ ವಿವಾಹವಾದರೆ ತಾನೇ ಕುಮಾರ ಅಥವಾ ಪುತ್ರ ಜನಿಸಕ್ಕೆ ಸಾಧ್ಯ, ಆದರೆ ಹೇಗೆ ವಿವಾಹ ಮಾಡೋದು ಅಂತ ಯೋಚನೆ ಮಾಡಿದಾಗ ಅವರಿಗೆ ಬ್ರಹ್ಮದೇವ ಮನ್ಮಥನ ನೆನಪಿಗೆ ಬರ್ತಾನೆ. ಮನ್ಮಥನ ಸಹಾಯ ತಗೊಂಡು ಈಶ್ವರನ ತಪಸ್ಸನ್ನು ಭಂಗಗೊಳಿಸಿ ಈಶ್ವರ ಪಾರ್ವತಿಯರ ವಿವಾಹ ಮಾಡೋಣ ಅಂತ ಅವರು ನಿರ್ಧಾರ ಮಾಡಿ ಈಶ್ವರ ತಪಸ್ ಮಾಡ್ತಿರುವಂತಹ ಕಾಡಿಗೆ ಮನ್ಮಥನನ್ನು ಕಳಿಸ್ತಾರೆ. ಆದರೆ ಮನ್ಮಥ ತುಂಬ ಪ್ರಯತ್ನ ಮಾಡಿದ್ರೂ ಅವನಿಗೆ ಈಶ್ವರನ ತಪೋಭಂಗ ಮಾಡೋಕ್ಕಾಗೋದಿಲ್ಲ. ಈಶ್ವರ ಸಿಟ್ಟಿನಿಂದ ಒಂದು ಬಾರಿ ಕೋಪಗೊಂಡು ಮನ್ಮಥನನ್ನು ಮೂರನೇ ಕಣ್ಣು ತೆರೆದು ಅವನನ್ನು ಭಸ್ಮ ಮಾಡಿಬಿಡ್ತಾನೆ. ಆಗ ಪಾರ್ವತಿಗೂ ತುಂಬ ಬೇಸರ ಆಗತ್ತೆ. ಹೇಗಪ್ಪ ನಾನು ಈಶ್ವರನನ್ನು ವರಿಸೋದು ಹೇಗೆ? ನಾನು ಅವಳು ಪಾರ್ವತಿಯು ಮನಸ್ಸಿನಲ್ಲಿ ದೃಢ ಒಂದು ಚಿತ್ತ ಮಾಡ್ಕೊಂಡಿರ್ತಾಳೆ, ನಾನು ಈಶ್ವರನನ್ನೇ ವಿವಾಹವಾಗಬೇಕು ಅಂತ. ಹಾಗೆ ಪರ್ವತರಾಜನು ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿರ್ತಾನೆ. ಪರ್ವತರಾಜರ ಮನಸ್ಸಿನಲ್ಲೂ ಅದೇ ಇರುತ್ತೆ. ಆದ್ರೆ ಹೇಗೆ ವಿವಾಹ ಆಗೋದು? ಶಿವ ತುಂಬಾ ಘೋರವಾದ ತಪಸ್ಸಲ್ಲಿದ್ದಾನೆ, ಹೇಗೆ ವಿವಾಹ ಮಾಡ್ಕೊಳ್ಳೋಕೆ ಸಾಧ್ಯ? ಆದ್ರೆ ಪರ್ವತರಾಜ ಪಾರ್ವತಿಯನ್ನೇ ಈಶ್ವರನ ಸಹಾಯ ಅಂದ್ರೆ ಸಹಾಯಕ್ಕೆ ನೇಮಿಸ್ತಾನೆ. ಪಾರ್ವತಿ ತುಂಬಾ ಯಾವುದೇ ರೀತಿಯಲ್ಲಿ ಕೆಲಸ ಮಾಡಿದ್ರು ಈಶ್ವರನ ಚಿತ್ತ ಸ್ವಲ್ಪನೂ ಏನೂ ಚಂಚಲಿತ ಆಗದೆ ತುಂಬಾ ದೀರ್ಘ ತಪಸ್ಸಲ್ಲೇ ಮುಳುಗಿರ್ತಾರೆ. ಆಗ ಪಾರ್ವತಿ ಇವನು ಮನ್ಮಥ ಭಸ್ಮ ಆದಾಗ ಅವಳು ಬೇಸರಗೊಂಡು ಇನ್ನು ನಾನು ದೀರ್ಘ ತಪಸ್ಸನ್ನು ಮಾಡಿ ಶಿವನನ್ನು ಒಲಿಸ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿ ಅವಳು ಗೌರಿಶಂಕರ ಪರ್ವತಕ್ಕೆ ಹೋಗ್ತಾಳೆ. ಅಲ್ಲಿ ಅವಳು ತಪಸ್ಸನ್ನು, ದೀರ್ಘವಾದ ತಪಸ್ಸನ್ನು ಮಾಡ್ತಾಳೆ. ಅಂದರೆ ಮಳೆಯಲ್ಲೇ ನಿಂತು, ಚಳಿಗಾಲದಲ್ಲೂ ನೀರಲ್ಲೇ ನಿಂತ್ಕೊಂಡು, ಮೊದಲಿಗೆ ಬರೇ ಹಣ್ಣುಗಳನ್ನು ತಿನ್ಕೊಂಡು, ಆಮೇಲೆ ಬರೇ ಎಲೆಗಳಿಂದ ತಯಾರಿಸಿದ ಆಹಾರವನ್ನು ಸೇವಿಸಿ, ಆಮೇಲೆ ಎಲೆಗಳಿಂದ ತಯಾರಿಸಿದ ಆಹಾರವನ್ನು ತ್ಯಜಿಸಿ ಅವಳು ತಪಸ್ಸಲ್ಲಿ ಮಗ್ನ ಆಗ್ತಾಳೆ. ಅಪರ್ಣ ಅನ್ನೋ ಹೆಸರು ಹಾಗಾಗಿ ಬಂದಿದೆ. ಅಷ್ಟು ದೀರ್ಘವಾದ ತಪಸ್ಸನ್ನು ಮಾಡಿದಾಗ ಈಶ್ವರ ಸ್ವಲ್ಪ ಸಂತೋಷಗೊಳ್ತಾನೆ. ಅವನು ಅವಳನ್ನ ಪರೀಕ್ಷೆ ಮಾಡ್ತೀನಿ ಅಂತ ಒಂದು ಬ್ರಹ್ಮಚಾರಿ ವೇಷದಲ್ಲಿ ಪರ್ಣಕುಟೀರಕ್ಕೆ ಬರ್ತಾನೆ. ಅಲ್ಲಿ ಅನೇಕ ಪ್ರಯತ್ನಗಳನ್ನ ಮಾಡ್ತಾನೆ ಅವಳನ್ನ ತಿಳ್ಕೊಳ್ಳೋಕೆ. ಅಂದ್ರೆ ಸ್ವತಃ ಬ್ರಹ್ಮಚಾರಿಯಾಗಿ ಅವನು ಬಂದೂ ಈಶ್ವರನನ್ನೇ ಹೀಯಾಳಿಸೋ ರೀತಿನಲ್ಲಿ, ಹೊಗಳೋ ರೀತಿನಲ್ಲಿ ಎಲ್ಲ ಮಾತಾಡಿದ್ರು. ಪಾರ್ವತಿ ತುಂಬ ಅವನನ್ನ ವಿವಾಹವಾಗಲೇಬೇಕೆಂಬ ಹಠ ಇರೋದ್ರಿಂದ ಅವಳು ಎಲ್ಲದಕ್ಕೂ ತುಂಬ ಸ್ಪಂದಿಸ್ತಾಳೆ. ಹಾಗಾಗಿ ಈಶ್ವರನು ತುಂಬ ಖುಷಿಯಿಂದ ಅವಳನ್ನ ಮದುವೆ ಆಗಕ್ಕೆ ಒಪ್ಕೊಳ್ತಾರೆ. ಪರ್ವತರಾಜನು ವಿಜೃಂಭಣೆಯಿಂದ ಶಿವಪಾರ್ವತಿಯರ ವಿವಾಹವನ್ನ ಮಾಡ್ತಾರೆ. ಎಲ್ಲ ದೇವಾನುದೇವತೆಗಳು ಆ ಗಿರಿಜಾ ಕಲ್ಯಾಣಕ್ಕೆ ಸಾಕ್ಷಿ ಆಗ್ತಾರೆ. ಇಂದ್ರಾದಿ ದೇವತೆಗಳು, ಎಲ್ಲ ದೇವತೆಗಳು ಶಿವ ಪಾರ್ವತಿಯರ ವಿವಾಹಕ್ಕೆ ಸಾಕ್ಷಿಯಾಗಿ, ಅದು ರಾತ್ರಿ ನಡೆದಂಥ ವಿವಾಹ. ಅವರು ಜಾಗರಣೆಯಿಂದ ಮದುವೆಯ ಎಲ್ಲ ಕಾರ್ಯಗಳನ್ನು ವೀಕ್ಷಿಸ್ತಾರೆ. ಹಾಗಾಗಿ ಶಿವರಾತ್ರಿಯ ದಿನ ಗಿರಿಜಾ ಕಲ್ಯಾಣವಾಗಿರೋ ದಿನ ಆಗಿರೋದ್ರಿಂದ ಶಿವರಾತ್ರಿ ಅಂತ ನಾವು ಆಚರಿಸ್ತೀವಿ. ಶಿವನು ತನ್ನ ವಿವಾಹವಾದ ದಿನ ಜಾಗರಣೆ ಮಾಡೋ ಎಲ್ಲ ತನ್ನ ಭಕ್ತರಿಗೆ ತನ್ನ ವಿಶೇಷ ಅನುಗ್ರಹ ಇರತ್ತೆ ಅಂತ ಪಾರ್ವತಿ ಹತ್ರ ಸ್ವತಃ ಶಿವನೇ ಹೇಳಿರೋ ಕಾರಣ ಶಿವರಾತ್ರಿಯಂದು ಯಾರ್ಯಾರು ಭಕ್ತರು ಜಾಗರಣೆ ಮಾಡ್ತಾರೆ ಅಂಥವರಿಗೆ ಯಾವತ್ತಿದ್ರೂ ಈಶ್ವರನ ಕೃಪಾ ಕಟಾಕ್ಷ ಇರತ್ತೆ ಅನ್ನೋದು ಒಂದು ಪ್ರತೀತಿ. ಭಕ್ತಾದಿಗಳು ತುಂಬ ಶಿವನ ಭಕ್ತರು ಫುಲ್ ಇಡೀ ರಾತ್ರಿ ಜಾಗರಣೆ ಮಾಡಿ ಶಿವನ ಪಂಚಾಕ್ಷರಿ ಮಂತ್ರ ಅಂದರೆ ನಮಃ ಶಿವಾಯ ಅದು ಹೇಳೋದ್ರಿಂದ ತುಂಬ ಫಲ ಸಿಗತ್ತೆ ಅನ್ನೋ ಒಂದು ಕಾರಣದಿಂದ ಜಾಗರಣೆ ಮಾಡಿಕೊಂಡು ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರವನ್ನು ಸ್ತುತಿಸುತ್ತಾ ಜಾಗರಣೆ ಮಾಡ್ತಾರೆ. ಹಾಗಾಗಿ ನಾನು ಶಿವರಾತ್ರಿಯ ದಿನ, ಬುಧವಾರ ಶಿವರಾತ್ರಿ ಇರೋ ಕಾರಣ ಶಿವರಾತ್ರಿಗೆ ಶಿವನನ್ನು ಸ್ಮರಿಸುತ್ತಾ ಒಂದು ದೇವರನಾಮವನ್ನು ನಿಮ್ಮ ಮುಂದೆ ಹಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಎಲ್ಲರ ಮೇಲೂ ಶಿವನ ಅನುಗ್ರಹ ಇರಲಿ ಅಂತ ಹೇಳ್ತಾ ಶಿವರಾತ್ರಿಯ ಶುಭಾಶಯಗಳನ್ನು ಇನ್ನೊಮ್ಮೆ ಹೇಳ್ತಾ ಒಂದು ದೇವರನಾಮವನ್ನು ಕೇಳೋಣ. ಶಿವ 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 ಎನ್ನಿ ಮೂಜಗದವರೆಲ್ಲ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಆಗಮ ಸಿದ್ಧಾಂತ ಮೂಲದ ಜಪವಿದು, ರೋಗದ ಮೂಲವ ಕೆಡಿಪ ಔಷಧವಿದು. ಆಗಮ ಸಿದ್ಧಾಂತ ಮೂಲದ ಜಪವಿದು, ರೋಗದ ಮೂಲವ ಕೆಡಿಪ ಔಷಧವಿದು. ಮನುಜ ಜನ್ಮದಿ ಹುಟ್ಟಿ ಮೈ ಮರೆದಿರಬೇಡ, ಮನುಜ ಜನ್ಮದಿ ಹುಟ್ಟಿ ಮೈ ಮರೆದಿರಬೇಡ, ತನು ಮನ ಪ್ರಾಣವ ವ್ಯರ್ಥವ ಮಾಡದೆ ಶಿವ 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 ಎನ್ನಿ ಮೂಜಗದವರೆಲ್ಲ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ. ಅಪರಾಧದ ಕೋಟೆ ತ್ಯಜಿಸಬೇಕಾದರೆ, ಸುವಿಮಲ ಮುಕ್ತಿಯ ಪಡೆಯಬೇಕಾದರೆ, ಅಪರಾಧದ ಕೋಟೆ ತ್ಯಜಿಸಬೇಕಾದರೆ, ಸುವಿಮಲ ಮುಕ್ತಿಯ ಪಡೆಯಬೇಕಾದರೆ, ಜವನ ಬಾಧೆಯ ನೀವು ಜಯಿಸಬೇಕಾದರೆ, ಜವನ ಬಾಧೆಯ ನೀವು ಜಯಿಸಬೇಕಾದರೆ, ಭುವನಕ್ಕೆ ಬಲ್ಲಿದ ರಾಗಬೇಕಾದರೆ, ಶಿವ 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 ಎನ್ನಿ ಮೂಜಗದವರೆಲ್ಲ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ.
ಭುವನ ಪದವಿಯನು ಪಡೆಯಬೇಕಾದರೆ ಗುರುಲಿಂಗ ಜಂಗಮನ ಅರಿಯಬೇಕಾದರೆ, ಭುವನ ಪದವಿಯನು ಪಡೆಯಬೇಕಾದರೆ ಗುರುಲಿಂಗ ಜಂಗಮನ ಅರಿಯಬೇಕಾದರೆ, ಪರಮಾತ್ಮನ ನೀವು ತಿಳಿಯಬೇಕಾದರೆ, ಪರಮಾತ್ಮನ ನೀವು ತಿಳಿಯಬೇಕಾದರೆ, ನೆಲೆಯಾದಿ ಕೇಶವನ ಕೂಡಬೇಕಾದರೆ, ಶಿವ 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 ಎನ್ನಿ ಮೂಜಗದವರೆಲ್ಲ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ.
ಆಯಿತು.
ಹೇಗಿತ್ತು ನಾನು ಸುಶಾಂತ್ ಹಾಡಿರೋ ದೇವ್ರನಾಮ? ಎಲ್ಲರಿಗೂ ಶಿವರಾತ್ರಿಯ ಶುಭಾಶಯಗಳನ್ನು ಹೇಳ್ತಾ, ಆ ಶಿವನ ಆಶೀರ್ವಾದ ಎಲ್ಲರ ಮೇಲೂ ಸದಾ ಇರಲಿ. ಸಾಧ್ಯವಾದವರು, ಎಲ್ಲರಿಗೂ ಸಾಧ್ಯವಾಗಲ್ಲ ಜಾಗರಣೆ ಮಾಡೋಕ್ಕೆ, ಸಾಧ್ಯವಾದವರು ಜಾಗರಣೆ ಮಾಡಿ, ಸಾಧ್ಯವಿಲ್ಲದವರು ಪಂಚಾಕ್ಷರಿ ಸ್ತೋತ್ರ ಮಂತ್ರವನ್ನು ಹೇಳಿಕೊಂಡು ಶಿವನ ಧ್ಯಾನ ಮಾಡ್ತಾ ಶಿವನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಎಲ್ಲರೂ ಶಿವನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಹೇಳ್ತಾ, ಹರಹರ ಮಹಾದೇವನ್ನ ಸ್ಮರಿಸುತ್ತಾ ಇನ್ನೊಮ್ಮೆ ಎಲ್ರಿಗೂ ರಾಯರ ಆಶೀರ್ವಾದ ನಮ್ಮ ಮೇಲೆ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ನಮಸ್ಕಾರ.